ಶಟ್ರಿಂಗ್ ಮಾಡ್ತಾರೆ. ಶಟ್ರಿಂಗ್ ಮಾಡಿ ಕಬ್ಬಿಣ ಒಂದು ನಿಶ್ಚಿತ ಒಂದು ರೀತಿಯಲ್ಲಿ ಜೋಡಿಸ್ತಾರೆ. ಆಮೇಲೆ ಸಿಮೆಂಟು, ಮರಳು, ಜಲ್ಲಿ, ನೀರು ಹಾಕಿ ಕಾಂಕ್ರೀಟ್ ಮಾಡಿ ಅದನ್ನು ಸುರಿತಾರೆ. ಸುರಿದು ಒಂದಷ್ಟು ಅದನ್ನು ಸೆಟ್ಲ್ ಆಗ್ಲಿಕ್ಕೆ ಬಿಡ್ತಾರೆ, ಸೆಟ್ ಆಗ್ಲಿಕ್ಕೆ ಬಿಡ್ತಾರೆ. ಆಮೇಲೆ ತೆಗೆದಾಗ ಅತ್ಯಂತ ಬಲಿಷ್ಠವಾದಂಥ, ಅಂದರೆ ಇಂಡಿವಿಜುವಲ್ ನೋಡ್ಲಿಕ್ಕೆ ಹೋದರೆ ಯಾವುದಕ್ಕೂ ಹೆಚ್ಚು ಮಹತ್ವ ಇಲ್ಲ, ಯಾವುದಕ್ಕೂ ಹೆಚ್ಚು ಬಲ ಇಲ್ಲ. ಆದರೆ ಅದಷ್ಟನ್ನು ಒಂದು ನಿಶ್ಚಿತ ಪ್ರಮಾಣದಲ್ಲಿ ಒಂದು ಆಕಾರದಲ್ಲಿ ಅದನ್ನೆಲ್ಲ ಸೇರಿಸಿ ಜೋಡಿಸಿ ಸುರಿದಾಗ ಅದು ಕಾಂಕ್ರೀಟ್ ಕಂಬ ಆಗುತ್ತೆ. ನೋಡಿ, ಈಗ ಎಷ್ಟು ಕಾಲಮ್ ನೋಡ್ತೀವಿ, ಬೀಮ್ ನೋಡ್ತೀವಿ, ಮೇಲ್ಗಡೆದ್ದು ರೂಫ್ ನೋಡ್ತೀವಿ, ಇದೆಲ್ಲ ಆಗಿರೋದು ಯಾವುದರಿಂದ? ಎಲ್ಲ ಸೇರಿ ಆಗಿರುವಂಥದ್ದು. ಅಂದರೆ ದುರ್ಬಲವಾದಂಥ ಒಂದೊಂದನ್ನು ನೋಡ್ಲಿಕ್ಕೆ ಹೋದರೂ ಕೂಡ ಒಂದೊಂದು ಅಂಶವೂ ಕೂಡ ದುರ್ಬಲ. ಆದರೆ ಅದಷ್ಟು ಕೂಡ ಸೇರಿದಾಗ ಅದಕ್ಕೆ ಇಂಡಿವಿಜುವಲ್ ಐಡೆಂಟಿಟಿ ಇಲ್ಲ, ಅದಕ್ಕೆ ಸ್ವತಂತ್ರವಾದಂಥ ಅಸ್ತಿತ್ವ ಇಲ್ಲ. ಅವೆಲ್ಲವೂ ಕೂಡ ಈ ಕಾಂಕ್ರೀಟ್ ಕಾಲಮ್ನಲ್ಲಿ, ಕಾಂಕ್ರೀಟ್ ಬೀಮ್ನಲ್ಲಿ ಅಥವಾ ಕಾಂಕ್ರೀಟ್ನದ್ದು ಫ್ಲೋರ್ನಲ್ಲಿ ಎಲ್ಲ ಸೇರಿಕೊಂಡಿದೆ. ಹಾಗೆ ಕುಟುಂಬ ಅಂತ ಹೇಳಿದಾಗ ಪ್ರತಿಯೊಬ್ಬ ದುರ್ಬಲ ವ್ಯಕ್ತಿ ಕೂಡ ಆ ಕುಟುಂಬದವನು ಅಂತ ಹೇಳಿದಾಗ ಮಹತ್ವ ಸಿಗುತ್ತೆ. ಮಾತ್ರ ಅಲ್ಲ, ತನ್ನತನವನ್ನು ಆತ ಕಳ್ಕೊಳ್ಬೇಕು. ಆ ರೀತಿ ಕಳ್ಕೊಂಡಾಗ ದುರ್ಬಲ ಇದ್ದು ನಾನು ಸಬಲ ಆಗ್ತೀನಿ, ನನ್ನ ಕುಟುಂಬದವನು ಹೇಳಿದಾಗ ನನಗೆ ಶಕ್ತಿ ಬರುತ್ತೆ, ನನಗೊಂದು ಮಹತ್ವ ಬರ್ತದೆ ಹೇಳುವಂಥದ್ದು ಅರ್ಥಕೊಂಡಾಗ ಆಗ ಕುಟುಂಬ ಭಾವಕ್ಕೆ ಪ್ರಾಧಾನ್ಯ ಬರುತ್ತೆ.